ಸರ್, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಪರೀಕ್ಷೆಯ ಹಿಂದಿನ ಪ್ರಶ್ನೆ ಪತ್ರಿಕೆ, ಅದರಲ್ಲಿ ಸೈನ್ಸನ್ನು ತಗೊಂಡು ಬಂದಿದ್ದೀನಿ. ಈ ಒಂದು ಪ್ರಶ್ನೆ ಪತ್ರಿಕೆ 2004ರ ಇಯರ್ದು, ಅಂದರೆ 2004ರಲ್ಲಿ ಕಾಲಾಗಿರ್ತಕ್ಕಂತಹ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಪರೀಕ್ಷೆಯ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಪ್ರಶ್ನೆಗಳನ್ನು ನಾನಿಲ್ಲಿ ನಿಮ್ಮೊಟ್ಟಿಗೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಭಾಳಷ್ಟು ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಪಾಠಗಳು, ಅಂದರೆ ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂತಹ ಪ್ರಶ್ನೆಗಳು. ಸೈನ್ಸ್ಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಪ್ರಶ್ನೆಗಳಿದ್ವು ಅವುಗಳನ್ನು ನಾನಿಲ್ಲಿ ನಿಮ್ಮೊಟ್ಟಿಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಸೊ ಇದು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಪತ್ರಿಕೆ. ಅದರಲ್ಲಿ ಸಾಮಾನ್ಯ ಜ್ಞಾನ, ಕನ್ನಡ, ಇಂಗ್ಲೀಷ್ ಹಾಗೆ ವಿಜ್ಞಾನ, ಸಮಾಜ ವಿಜ್ಞಾನ, ಗಣಿತ ಎಲ್ಲ ವಿಷಯಗಳನ್ನು ಒಳಗೊಂಡಂಥ ಒಂದು ಕ್ವಶನ್ ಪೇಪರ್ ನಿಮಗೆ ಹಿಂದೆ ಬಂದಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ಸೈನ್ಸ್ಗೆ ಸಂಬಂಧಪಟ್ಟ ಕ್ವಶನ್ಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. So let us continue the video. ತುಂಬ ಜನ ಬಹಳಷ್ಟು ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳು 1 to 5 ಯಾವಾಗ ಕಾಲ್ ಮಾಡ್ತಾರೆ ಏನು ಅಂತ ಕೇಳ್ತಾ ಇದ್ರಿ. ಸೊ ಅದಕ್ಕೆ ಅನುಮೋದನೆಗೆ ಕಳಿಸಿದೀವಿ, ಶೀಘ್ರದಲ್ಲಿ ಕಾಲ್ ಮಾಡ್ತೀವಿ ಅಂತೇಳಿ ಅಧಿಕೃತ ಮಾಹಿತಿಗಳು ಬಂದಿದ್ದಾವೆ. ಸೊ ಹಾಗಾಗಿ ಈ ಒಂದು ತರಗತಿಯನ್ನು ಕಂಟಿನ್ಯೂ ಮಾಡೋಣ. ಇದು ಜನರಲ್ ಸೈನ್ಸ್ ಆಗಿ ನೀವು ಸ್ವೀಕರಿಸ್ಬೋದು. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೀವೇ ವಿಡಿಯೋ ಆದಮೇಲೆ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಸೊ ಪ್ರಶ್ನೆಗಳು ಜಂಬಲ್ ಆಗಿದ್ದಾವೆ. ಅಲ್ಲಿ ಪ್ರಶ್ನೆಗಳು ಬೇರೆ ಬೇರೆ, ಅಂದರೆ ಒಟ್ಟು 30 ಪ್ರಶ್ನೆಗಳಿರ್ತವೆ. ನಾನಲ್ಲಿ ಕೆಲವೇ ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಓಕೆ, 25ರಿಂದ 30 ಪ್ರಶ್ನೆಗಳು ಇರುತ್ತೆ. 25 ಪ್ರಶ್ನೆಗಳು ಅಂತ ನೀವು ಅಂದ್ಕೊಂಡ್ರೆ ಅದರಲ್ಲಿ ಸ್ವಲ್ಪ ಪ್ರಶ್ನೆಗಳನ್ನು ನಾನಿಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಮೊದಲನೇ ಪ್ರಶ್ನೆ, ಮೃತ ಶರೀರವನ್ನು ಕೆಡದಂತೆ ಕಾಪಾಡಲು ಈ ರಾಸಾಯನಿಕವನ್ನು ಬಳಸ್ತಾರೆ. ನಾನಿಲ್ಲಿ ಯಾವುದೇ ಆಯ್ಕೆಗಳನ್ನು ಕೊಟ್ಟಿಲ್ಲ, ನೇರವಾಗಿ ಉತ್ತರವನ್ನು ಹೇಳ್ತಾ ಇದ್ದೀನಿ. ಮೃತ ಶರೀರ ಅಂದರೆ ಈಗ ಡೆಡ್ ಬಾಡಿಯನ್ನು ಪ್ರಿಸರ್ವ್ ಮಾಡಲಿಕ್ಕೆ ಬಳಸುವಂಥ ರಾಸಾಯನಿಕ ಬಂದು ಫಾರ್ಮಾಲ್ಡಿಹೈಡ್. ಬಿ ರಿಮೆಂಬರ್, ಆ ಒಂದು ರಾಸಾಯನಿಕವನ್ನು ನೆನಪಿಟ್ಕೊಳ್ಳಿ. ಸೊ ಅದಕ್ಕೆ ಫಾರ್ಮಾಲ್ಡಿಹೈಡ್ ಅಂತ ಕರೀತಾರೆ. ಅದನ್ನು ಶವ ಸಂಸ್ಕರಣೆಯಲ್ಲಿ ಬಳಸ್ತಾರೆ. ಅದು ವಾಸನೆ ಬರೋದಿಲ್ಲ ಮತ್ತು ಕೆಟ್ಟೋಗೋದಿಲ್ಲ. ಇನ್ನು ಗಾಜಿನ ತಯಾರಿಕೆಯಲ್ಲಿ ಬಳಸುವಂಥ ರಾಸಾಯನಿಕ ಮಿಶ್ರಣಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಗಾಜಿನ ತಯಾರಿಕೆಯಲ್ಲಿ ಬಳಸುವಂತಹ ಮುಖ್ಯ ರಾಸಾಯನಿಕ ಮಿಶ್ರಣಗಳು ಒಂದು ಸಿಲಿಕಾ, SiO2 ಅಂತ ಕರಿತೀವಿ. ಇದು ಗಾಜಿನ ಮುಖ್ಯ ಅಂಶವಾಗಿದ್ದು ಸಾಮಾನ್ಯವಾಗಿ ಕ್ವಾರ್ಟ್ಸ್ ಅಥವಾ ಬಿಳಿ ಒಂದು ಸ್ಯಾಂಡಿನಿಂದ, ಅಂದರೆ ಕಲ್ಲಿನಿಂದ ಪಡೆಯಲಾಗುತ್ತೆ. ಸೊ ಇಲ್ಲಿ ನಾನು ಕೆಲವೊಂದು ಟ್ರಾನ್ಸ್ಲೇಷನ್ ಕೊಟ್ಟಾಗ ಒಂದು ಸ್ವಲ್ಪ ಏನಾಗಿರ್ಬೋದು, ಹಣ್ಣು ಸ್ವಲ್ಪ ಚೇಂಜ್ ಆಗಿದೆ. ಅದು ನಾನು ಹೇಳುವಾಗ ಸರಿ ಮಾಡಿ ನಿಮಗೆ ಹೇಳ್ತೀನಿ. ಹಾಗೆ soda ash Na2CO3 ಅಂತ ಕರಿತೀವಿ. ಸೊ ಅದನ್ನು ಕೂಡ ಬಳಸ್ತಾರೆ. ಇದು ಗಾಜಿನ ಹನಿ ತಾಪಮಾನವನ್ನು ಕಡಿಮೆ ಮಾಡಲು ಮತ್ತು ವಿದ್ರಾವಕತೆಯನ್ನು ಹೆಚ್ಚಿಸಲಿಕ್ಕೆ ಇದನ್ನು ಬಳಸ್ತಾರೆ. ಹಾಗೆ ಲೈಮ್ ಸ್ಟೋನ್ CaCO3 ಅಂತ ಕರಿತೀವಿ. ಸೊ ಲೈಮ್ ಸ್ಟೋನ್ ಕೂಡ ಬಳಸ್ತಾರೆ ಗಾಜಿನ ತಯಾರಿಕೆಯಲ್ಲಿ. ಇದು ಗಾಜಿನ ಸ್ಥಿರತೆಯನ್ನು ಸುಧಾರಿಸಲಿಕ್ಕೆ ಬಳಸ್ತಾರೆ. ಇನ್ನು ಡೊಲಾಮೈಟ್ ಅಂತ ಹೇಳಿ ಕರಿತೀವಿ, ಡೋಲಾಮೈಟ್. ಸೊ CaMgCO3 twice, ಇದು ಗುಣಾತ್ಮಕ ವಿಸ್ತರಣೆಯನ್ನು ತಡೆಯಲಿಕ್ಕೆ ಒಂದು ನೆರವಾಗುತ್ತೆ ಗಾಜಿನ ತಯಾರಿಕೆಯಲ್ಲಿ. ಇನ್ನು ಅಲ್ಯೂಮಿನಾ ಬಳಸ್ತೀವಿ, Al2CO3, Al2O3 alumina. ಇದು ಗಾಜಿನ ಶಕ್ತಿಯನ್ನು ಹೆಚ್ಚಿಸುತ್ತೆ. ಈ ಮಿಶ್ರಣಗಳನ್ನು ಒಟ್ಟಿಗೆ ಬೆರೆಸಿ ಉಚಿತ ಹನಿ ಹಂತದಲ್ಲಿ ಗಾಳಿ ಹೊಡೆದು ಗಾಜು ರೂಪಿಸುತ್ತಾರೆ. ಅಂತಂದರೆ ನಿರ್ವಾತ ಪ್ರದೇಶದಲ್ಲಿ ನಿಧಾನಕ್ಕೆ ತಂಪು ಮಾಡಿ ಗಾಜನ್ನು ತಯಾರು ಮಾಡ್ತಾರೆ. ಇನ್ನು ಬಹಳ ಮುಖ್ಯವಾಗಿ ಗಾಜಿನ ತಯಾರಿಕೆಯಲ್ಲಿ ಬಳಸುವಂತಹ ಪ್ರಮುಖ ವಸ್ತುಗಳು ನೋಡೋದಾದರೆ sodium silicate, calcium silicate. Sodium silicate ಮತ್ತು ಕ್ಯಾಲ್ಸಿಯಂ ಸಿಲಿಕೇಟನ್ನು ಗಾಜಿನ ತಯಾರಿಕೆಯಲ್ಲಿ ಬಳಸ್ತಾರೆ. ಹಲವು ಕೈಗಾರಿಕೆಗಳಲ್ಲಿ ಬಳಸ್ತಾರೆ. ಅದರಲ್ಲಿ ಸೋಡಿಯಂ ಸಿಲಿಕೇಟ್ನ ರಾಸಾಯನಿಕ ಸೂತ್ರ Na2SiO3 ಆಗಿರುತ್ತೆ. ಇದನ್ನು ವಾಟರ್ ಗ್ಲಾಸ್ ಅಂತ ಕರೀತಾರೆ, ನೆನ್ಪಿಟ್ಕೊಳ್ಳಿ. ಇದು ಕೂಡ ಪರೀಕ್ಷೆಗೆ ಬಹಳ ಇಂಪಾರ್ಟೆಂಟು. ವಾಟರ್ ಗ್ಲಾಸ್ ಇದು ಬಾಂಧಕ ಅಥವಾ ಮತ್ತು ಡಿಟರ್ಜೆಂಟ್, ಹಾಗೆ ಫೈರ್ ಪ್ರೂಫ್ ಅಂತ ಏನು ಕರೀತಾರೆ, ಗುಂಡು ನಿರೋಧಕ ಏಜೆಂಟ್ ಆಗಿ ಬಳಸ್ತಾರೆ ಇದನ್ನು. ಗಾಜಿನ ತಯಾರಿಕೆಯಲ್ಲಿ ಇದು ಸೋಡಾ ಆ್ಯಶ್ ಜೊತೆಗೆ ಸೇರಿಸಿ ಗಾಜು ಬೆರೆಸಲಿಕ್ಕೆ ಉಪಯೋಗವನ್ನು ಮಾಡ್ತಾರೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಸೋಡಿಯಂ ಸಿಲಿಕೇಟ್. ನೆನಪಿಟ್ಕೊಳ್ಳಿ, ಸೋಡಿಯಂ ಸಿಲಿಕೇಟ್ ಅಂದ್ರೆ ಏನು, ಅದರ ರಾಸಾಯನಿಕ ಸೂತ್ರ ಏನು, ಅದರ ಉಪಯೋಗಗಳೇನು ಎಲ್ಲ ನಿಮಗೆ ಹೇಳ್ತಿದ್ದೀನಿ. ಮತ್ತು ಯಾವ್ಯಾವ ಗಾಜು ತಯಾರು ಮಾಡ್ತಾರೆ ಅಂತಲೂ ಹೇಳ್ತಾ ಇದ್ದೀನಿ. ಇನ್ನು ಕ್ಯಾಲ್ಸಿಯಂ ಸಿಲಿಕೇಟ್. ಸೊ ಹಾಗೆ ನೀವು ಕೇಳಿಸ್ಕೊಳ್ತಾ ಇದ್ದೀರಿ ಅಂದರೆ ಅರ್ಥವಿಲ್ಲದ ಓದು ವ್ಯರ್ಥ. ಬರ್ಕೊಳ್ಳೋಕೆ ಟ್ರೈ ಮಾಡಿ, ನೋಟ್ ಮಾಡ್ಕೊಳ್ಳಿ, ಅಥವಾ ಈ ಸ್ಕ್ರೀನನ್ನು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ನಿಮಗೆ ಯಾವಾಗ ಫ್ರೀ ಇರುತ್ತೆ, ಪೆನ್ನು ಪೇಪರ್ ಸಿಗುತ್ತೆ, ಆಗ ನೀವು ಬರ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಸಿಲಿಕೇಟ್ ಅಂದರೆ ಕ್ಯಾಲ್ಸಿಯಂ ಸಿಲಿಕೇಟ್, ಇದರ ರಾಸಾಯನಿಕ ಸೂತ್ರ Ca2SiO4 ಆಗುತ್ತೆ. Ca2SiO4 ನೆನ್ಪಿಟ್ಕೊಳ್ಳಿ. ಇದು ಉಷ್ಣ ನಿರೋಧಕ, ಥರ್ಮಲ್ ಇನ್ಸುಲೇಷನ್ ಅಂತ ಕರಿತೀವಿ, ಅದ ವಸ್ತುವಾಗಿ ಬಳಸ್ತಾರೆ. ಸಿಮೆಂಟ್ ತಯಾರಿಕೆಯಲ್ಲಿ ಇದು ಪ್ರಮುಖ ಅಂಶವಾಗಿದೆ. ಹಾಗೆ ಇದರೊಂದಿಗೆ ಗಾಜಿನ ಮತ್ತು ಸೆರಾಮಿಕ್ಸ್ನ ತಯಾರಿಕೆಯಲ್ಲಿ ಕೂಡ ಇದನ್ನು ಬಳಸ್ತಾರೆ. ಈ ರಾಸಾಯನಿಕಗಳು ವಿಭಿನ್ನ ಕೈಗಾರಿಕಾ ವಿಧಾನಗಳಲ್ಲಿ ಅವರ ತಮ್ಮ ತಮ್ಮ ಆದ್ಯತೆಗಳೊಂದಿಗೆ ಬಳಕೆಯನ್ನು ಮಾಡ್ತಾರೆ. ಅಂದರೆ ಯಾವುದು ನೆಸೆಸಿಟಿ ಇದೆ ಅಲ್ಲಿ ಬಳಕೆ ಮಾಡ್ತಾರೆ. ನೆಕ್ಸ್ಟ್ ಕ್ವಶನ್ನು, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ನ ರಾಸಾಯನಿಕ ಸೂತ್ರ ಏನು ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ನ ರಾಸಾಯನಿಕ ಸೂತ್ರ ಬಂದು CaOH twice, CaOH twice. ಸತು, ಅಲ್ಯೂಮಿನಿಯಂ, ಕಬ್ಬಿಣಗಳಂತಹ ಲೋಹಗಳು ದುರ್ಬಲ ಆಮ್ಲಗಳೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಮತ್ತೊಂದ್ಸರಿ ಪ್ರಶ್ನೆ, ಸತು, ಅಲ್ಯೂಮಿನಿಯಂ, ಕಬ್ಬಿಣಗಳಂತಹ ಲೋಹಗಳು ದುರ್ಬಲ ಆಮ್ಲಗಳೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ. ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ಸೊ ಹಾಗಾದರೆ ಯಾವ ಅನಿಲ ಬಿಡುಗಡೆಯಾಗುತ್ತೆ? ಎಸ್, ನಿಮಗೆಲ್ಲ ಗೊತ್ತು, ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತೆ. ಸತು, ಅಲ್ಯೂಮಿನಿಯಂ ಅಥವಾ ಕಬ್ಬಿಣಗಳು ದುರ್ಬಲ ಆಮ್ಲಗಳೊಂದಿಗೆ, ಅಂದರೆ ಹೈಡ್ರೋಕ್ಲೋರಿಕ್ ಆಮ್ಲ ಅಥವಾ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ H2 ಅನಿಲ ಬಿಡುಗಡೆಯಾಗುತ್ತೆ. ಸೊ ಅದಕ್ಕೆ ಈ ಕ್ವಶನ್ ನೋಡೋದಾದರೆ ಕೆಮಿಕಲ್ ಸಮೀಕರಣಗಳು: aluminium plus hydrochloric acid, hydrochloric ಆಮ್ಲ, Al 2Al plus 6 HCl gives rise to 2 AlCl3 plus H2 gas released to the atmosphere. So ಇದು ಒಂದು ಕೆಮಿಕಲ್ ಈಕ್ವೇಷನ್. ಅದರ ಒಂದು ಅಲ್ಯೂಮಿನಿಯಮು ಯಾವ ರೀತಿ ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆಗೆ ವರ್ತನೆ ಆಗುತ್ತೆ ಅಂತಕ್ಕಂಥದ್ದು. ಇನ್ನು ಕಬ್ಬಿಣ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ಯಾವ ರೀತಿ ವರ್ತನೆ ಆಗುತ್ತೆ ಅಂತ. So Fe2HCl gives rise to FeCl2 plus H2 gas released to the atmosphere. ಈ ಸಮೀಕರಣಗಳಲ್ಲಿ ಆಮ್ಲವು ಲೋಹವನ್ನು ದ್ರವೀಭವಿಸಿ ಲವಣಗಳನ್ನು ಉತ್ಪತ್ತಿ ಮಾಡುತ್ತೆ, ಜೊತೆಗೆ ಇಲ್ಲಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತೆ ಅನ್ನುವಂಥದ್ದನ್ನು ನೆನ್ಪಿಟ್ಕೊಳ್ಳಿ. ಮತ್ತೊಂದು ಪ್ರಶ್ನೆ ಕೇಳಿದ್ರು, ಜೀವಕೋಶದೊಳಗಿನ ಲೋಳೆಯಂತಹ ವಸ್ತು ಯಾವುದು ಅಂತ ಕೇಳಿದರು. ಯಾವುದು? Yes, it is a cytoplasm. ಜೀವಕೋಶದೊಳಗಿನ ಒಂದು ಲೋಳೆಯಂತಹ ವಸ್ತುವನ್ನು ಸೈಟೋಪ್ಲಾಸಮ್ ಅಂತ ಕರಿತೀವಿ. ಸೈಟೋಪ್ಲಾಸಮ್ ಎನ್ನುವುದು ಕೋಶದ ಬಾಹ್ಯ ಕವಚ ಮತ್ತು ಕ್ಯೂರಿಯೋಪ್ಲಾಸಮ್, ಸಾರಿ, ನ್ಯೂಕ್ಲಿಯೋಪ್ಲಾಸಮ್ ನಡುವೆ ಇರುವಂತಹ ಒಂದು ಜಲದಂತಿರುವಂತಹ ಆವರಣವಾಗಿದ್ದು, ಅದರಲ್ಲಿ ವಿವಿಧ ಜೀವವಸ್ತುಗಳು, ಆರ್ಗೆನೆಲ್ಸ್ಗಳು ಮತ್ತು ಅವಶ್ಯಕ ರಾಸಾಯನಿಕಗಳು ಅದರಲ್ಲಿ ಇರ್ತವೆ. ಸೈಟೋಪ್ಲಾಸಮ್ ಅಂದರೆ ಒಂದು ಪ್ಲೇಟ್ ಅಂತ ತಿಳ್ಕೊಳ್ಳಿ. ಅದು ಸುತ್ತ ಪ್ಲೇಟ್ನ ಬಾರ್ಡರನ್ನು ನೀವು ಏನಂದ್ಕೊಳ್ಳಿ, ಇದೊಂದು ಯಾವುದೋ ಒಂದು ಪ್ರಾಣಿ ಜೀವಕೋಶ ಅಂತ ತಿಳ್ಕೊಳ್ಳೋಣ. ಸೊ ಇದು ಬಾರ್ಡರ್ ಅಂದರೆ ಜೀವಕೋಶ ಪೊರೆಯಾಗಿರುತ್ತೆ. ಅದರೊಳಗಡೆ ಎಲ್ಲ ರಾಸಾಯನಿಕ ಇರುತ್ತಲ್ಲ, ನೀರಿನಂತಹ ರಚನೆ, ಅದನ್ನು ಸೈಟೋಪ್ಲಾಸಮ್ ಅಂತ ಕರಿತೀವಿ. ಅದರೊಳಗಡೆ ಮತ್ತೆ ಒಂದಷ್ಟು ಕಣಗಳು ಇರ್ತವೆ. ಸೊ ಅಲ್ಲಲ್ಲಲ್ಲಿ ಕೋಶ ಕೇಂದ್ರ ಇರುತ್ತೆ, ಈ ಥರ ಎಲ್ಲ ಇರುತ್ತೆ. ನೀವು ಅದನ್ನು ಕೋಶದಲ್ಲಿರ್ತಕ್ಕಂತಹ ಕಣಗಳು, ಕೋಶ ಕಣಗಳು ಅಂತ ಕರಿತೀವಿ, ಆರ್ಗೆನೆಲ್ಸ್ ಅಂತ ಕರಿತೀವಿ. ಸೈಟೋಪ್ಲಾಸಮ್ಗೆ ಸಂಬಂಧಿಸಿದ ಕೆಲವೊಂದು ಅಂಶಗಳನ್ನು ನೋಡೋದಾದ್ರೆ, ಅದರಲ್ಲಿ ಏನೇನು ಇರ್ತವೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಮೈಟೋಕಾಂಡ್ರಿಯಾ. ಸೊ ಮೈಟೋಕಾಂಡ್ರಿಯಾ ಇದರ ಉಪಯೋಗ ಏನು ಅಂತೆಲ್ಲ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ಅಲ್ಲಿ ಒಂದೇ ಒಂದು ಪ್ರಶ್ನೆ ಕೇಳಿದ್ದಾರೆ ಅಂದ ತಕ್ಷಣ ನಿಮಗೆ ಮುಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಅದೇ ಪ್ರಶ್ನೆ ಬರುತ್ತೆ ಅಂತಲ್ಲ. ನಾನು ನಿಮಗೆ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ನೋಟ್ಸ್ ಕೊಡ್ತಾ ಇದ್ದೀನಿ, ನಾವು ಸ್ವಲ್ಪ ನಿಮಗೆ ಒಂದು ಐಡಿಯಾ ಕೊಡ್ತಾ ಇದ್ದೀನಿ. ಸೊ ಅದರ ಮೇಲೆ ನೀವೇನು ಮಾಡ್ಬೋದು ಅಂತಂದರೆ ನಿಮ್ಮ ಅಭ್ಯಾಸವನ್ನು ಚುರುಕುಗೊಳಿಸ್ಬೋದು. ಎಸ್, ನೋಡಿ, ಮೈಟೋಕಾಂಡ್ರಿಯಾ ಇದು ಶಕ್ತಿಯು ಉತ್ಪಾದಿಸುವಂತಹ ಕೇಂದ್ರ. ಮೈಟೋಕಾಂಡ್ರಿಯಾ ಬಂದು ಶಕ್ತಿ ಉತ್ಪಾದನಾ ಕೇಂದ್ರ. ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದು ಅಂದರೆ ಮೈಟೋಕಾಂಡ್ರಿಯಾ. ರೈಬೋಸೋಮ್ಸ್ ಪ್ರೋಟೀನ್ ಸಂಶ್ಲೇಷಣೆಯಲ್ಲಿ ಭಾಗವಹಿಸುತ್ತೆ. ಇದು ಎಲ್ಲಿರುತ್ತೆ ಅಂದರೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಗೆ ಅಂಟ್ಕೊಂಡಿರುತ್ತೆ. ನೆಕ್ಸ್ಟ್, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂದರೆ ಏನು? ಎಸ್, ಇದು ಪದಾರ್ಥಗಳ ಒಂದು ಸಂಕ್ರಮಣದಲ್ಲಿ ಹಾಗೂ ಪ್ರೋಟೀನ್ ಮತ್ತು ಲಿಪಿಡ್ಗಳ ಸಂಶ್ಲೇಷಣೆಯಲ್ಲಿ ನಮಗೆ ಸಹಾಯವನ್ನು ಮಾಡುತ್ತೆ. ಇನ್ನು ಗಾಲ್ಗಿ ಆಪರೇಟರ್ಸ್, ಗಾಲ್ಗಿ ಕಾಂಪ್ಲೆಕ್ಸ್ ಅಂತ ಕೂಡ ಕರೀತಾರೆ. ಇದು ಪ್ರೋಟೀನ್ ಮತ್ತು ಲಿಪಿಡ್ಗಳ ನಿರ್ವಹಣೆ ಮತ್ತು ವಿತರಣೆಯಲ್ಲಿ ಸಹಾಯ ಮಾಡುತ್ತೆ. ಸೈಟೋಪ್ಲಾಸಮ್ ಕೋಶದೊಳಗಿನ ಕ್ರಿಯಾತ್ಮಕ ಸ್ಥಳವಾಗಿದ್ದು, ಇದು ಜೀವಕೋಶದ ಬಹುಮುಖ್ಯ ಕ್ರಿಯೆಗಳಿಗೆ ನೆರವಾಗುತ್ತೆ. ಇದಿಷ್ಟು ಸೈಟೋಪ್ಲಾಸಮ್ ಮತ್ತು ಅಲ್ಲಿರ್ತಕ್ಕಂಥ ಕೆಲವೊಂದು ಕಣದಂಗಗಳ ಬಗ್ಗೆ ನಾನು ಮಾತಾಡಿದ್ದೀನಿ. ಈಸ್ಟ್ ಇದಕ್ಕೆ ಸಂಬಂಧಿಸಿದೆ. ಇದಕ್ಕೆ ಉದಾಹರಣೆ, ಈಸ್ಟ್ ಅಂದರೆ ಏನು ಅಂದರೆ ಅದು ಒಂದು ಶಿಲೀಂಧ್ರ. ಇಷ್ಟೇ ನಿಮಗೆ ಉತ್ತರ ಬೇಕಾಗಿತ್ತು. ಬಟ್ ಅದರ ಬಗ್ಗೆ ಡೀಟೇಲ್ ನೋಡ್ತಾ ಹೋಗೋಣ. ಈಸ್ಟ್ ಒಂದು ಏಕಕೋಶ ಜೀವಿಯ ಪಾರಾಸಿಟಿಕ್ ಸ್ನೇಹಜೀವಿ, ಅಂದರೆ ಫಂಗೈ, ಶಿಲೀಂಧ್ರ ಆಗಿದೆ. ಇದನ್ನು ಮುಖ್ಯವಾಗಿ ಗಡಿಯಾರ ಪ್ರಕ್ರಿಯೆ ಅಥವಾ ಫರ್ಮೆಂಟೇಷನ್ ಪ್ರಕ್ರಿಯೆಗೆ ಮತ್ತು ಬೇಕಿಂಗ್ ಉದ್ದೇಶಗಳಿಗಾಗಿ ಬಳಸ್ತಾರೆ. ಅಂದರೆ ದೋಸೆ ಮಾಡ್ಬೇಕಾದ್ರೆ, ಇಡ್ಲಿ ಮಾಡಬೇಕಾದ್ರೆ ಬೇಕು. ಸೊ ಅಲ್ಲಿ ಈಸ್ಟನ್ನು ನಾವು ಉಪಯೋಗ ಮಾಡ್ತೀವಿ. ವಿಶೇಷವಾಗಿ ಈ ಈಸ್ಟ್ನಲ್ಲಿ ಕೆಲವು ಕೆಲಸಗಳನ್ನು ಬಳಸ್ತಾರೆ. ಯಾವುದು ಅಂತ ನೋಡೋದಾದರೆ, ಏಕಕೋಶ ಜೀವಿ. ಈಸ್ಟ್ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೋಡಿ. ಏಕಕೋಶ ಜೀವಿ ಆಗಿರುತ್ತೆ ಮತ್ತು ಯುಕ್ಯಾರಿಯೋಟಿಕ್ ಆರ್ಗ್ಯಾನಿಸಮ್ ಆಗಿರುತ್ತೆ. ಪ್ರೋಕ್ಯಾರಿಯೋಟ್, ಯುಕ್ಯಾರಿಯೋಟು. ಯುಕ್ಯಾರಿಯೋಟಲ್ಲಿ ಸ್ವಲ್ಪ ಮುಂದುವರಿದಂತಹ ಜೀವಕೋಶದ ಅಂಶಗಳನ್ನು ನಾವು ನೋಡ್ತಾ ಹೋಗ್ತೀವಿ. ನ್ಯೂಕ್ಲಿಯಸ್ ಮತ್ತು ಸಂಯೋಜಿತ ಅಂಶಗಳು ಇದರಲ್ಲಿ ಇರ್ತವೆ, ಸೆಲ್ ಆರ್ಗನೆಲ್ಸ್ ಇರ್ತವೆ. ನೆಕ್ಸ್ಟ್, ಸಕ್ಕರೆಯನ್ನು ತಾವು ತಿಂದಾಗ ಆಲ್ಕೋಹಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನ್ನು ಉತ್ಪತ್ತಿ ಮಾಡ್ತವೆ. ಸೊ ಅಲ್ಲಿ ಫರ್ಮೆಂಟೇಷನ್ ಅಂತ ಹೇಳಿದ್ನಲ್ಲ, ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ಆಲ್ಕೋಹಾಲು ಮತ್ತು ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿ ಮಾಡುತ್ತೆ. ಅಂದರೆ ಆಲ್ಕೋಹಾಲ್ ನಮಗೇನು ಈ ಬರುತ್ತೆ, ಸೊ ಸರಾಯಿ ಅಂತ ಏನು ಹೇಳ್ತೀವಿ, ಆ ಸ್ಪಿರಿಟ್ ತಯಾರು ಮಾಡ್ತಾರೆ. ಸೊ ಅದೆಲ್ಲ ಅದಕ್ಕೆ ಈಸ್ಟೇ ಪ್ರಮುಖ ಕಾರಣ. ಸಕ್ಕರೆಯನ್ನು ತಾವು ತಿಂದು ಆಲ್ಕೋಹಾಲ್, ಕಾರ್ಬನ್ ಡೈಆಕ್ಸೈಡನ್ನು ಉತ್ಪತ್ತಿ ಮಾಡ್ತವೆ. ಆ ಪ್ರೋಸೆಸ್ನ ಫರ್ಮೆಂಟೇಷನ್ ಅಂತ ನಾವು ಕರಿತೀವಿ. ಆ ಫರ್ಮೆಂಟೇಷನ್ ಪ್ರಕ್ರಿಯೆಯಲ್ಲಿ ಈ ಮಿಶ್ರಣವು ಆಹಾರ ಮತ್ತು ಪಾನೀಯಗಳಲ್ಲಿ ಆಮ್ಲೀಯತೆ ಮತ್ತು ಆಮ್ಲೋಪಚಾರವನ್ನು ಉಂಟು ಮಾಡ್ತವೆ. ಬೇಕಿಂಗ್ ಪ್ರಕ್ರಿಯೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಗೊಳಿಸುವುದರಿಂದ ಮಾವಿನ ಆಹಾರವಾದ ದ್ರವವಾಗುತ್ತೆ. ಅಂದರೆ ಸ್ವಲ್ಪ ಅದು ಮಾಗಿ ಆ ದ್ರವ ಆಗುತ್ತೆ ಮತ್ತು ಅದನ್ನು ನಾವು ಹೆಚ್ಚಿಗೆ ಆಹಾರಕ್ಕಾಗಿ ಬಳಸ್ಕೊಳ್ಬೋದು ಅಂತ ಹೇಳ್ತಾರೆ. ವಾಣಿಜ್ಯಕ್ಕಾಗಿ, ಆಹಾರಗಳ ಉತ್ಪಾದನೆಗಾಗಿ ಅದನ್ನು ಹೆಚ್ಚಿಗೆ ಬಳಸ್ಕೊಳ್ತಾರೆ. ಇದಿಷ್ಟು ಈಸ್ಟ್ ಬಗ್ಗೆ ಆಯಿತು. ಇನ್ನು ಅಯೋಡಿನ್ ಕೊರತೆಯಿಂದ ಉಂಟಾಗುವಂಥ ಕಾಯಿಲೆ ಯಾವುದು ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಸೊ ಅಯೋಡಿನ್ ಕೊರತೆಯಿಂದ ನಮ್ಗೆ ಗೊತ್ತು, ಗಾಯ್ಟರ್ ಅಥವಾ ಗಳಗಂಡ ರೋಗ, ಕುತ್ತಿಗೆ ಊದ್ಕೊಳ್ಳೋದು ಅಂತ ಹೇಳ್ತೀವಿ. ಸೊ ಅದು ಒಂದು ಸ್ಥಾನಿಕ ರೋಗ, ಇಷ್ಟೇ ನಮ್ಗೆ ಗೊತ್ತು. ಅದ್ರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಅಯೋಡಿನ್ ಕೊರತೆಯಿಂದ ಉಂಟಾಗುವಂಥ ಪ್ರಮುಖ ಕಾಯಿಲೆ ಗಾಯ್ಟರ್. ಇದರಲ್ಲಿ ಒಂದು ಥೈರಾಯ್ಡ್ ಗ್ರಂಥಿ ವಿಶಾಲವಾಗಿ ವಿಸ್ತರಣೆಗೊಳ್ಳುತ್ತೆ, ಊದ್ಕೊಳ್ಳುತ್ತದೆ. ಅಯೋಡಿನ್ ಕೊರತೆಯಿಂದ ಇತರೆ ಆರೋಗ್ಯ ಸಮಸ್ಯೆಗಳು ಕೂಡ ನಮಗೆ ಬರ್ತವೆ. ಅದರಲ್ಲಿ ಹೈಪೋಥೈರಾಯ್ಡಿಸಮ್ ಇರ್ಬೋದು, ಕ್ರೆಟಿನಿಸಮ್ ಇರ್ಬೋದು. ಸೊ ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ನಿಮ್ಮ ಪರೀಕ್ಷೆಯಲ್ಲಿ ಬರ್ತವೆ. ಥೈರಾಯ್ಡ್ ಹಾರ್ಮೋನ್ ಮಟ್ಟ ಕಡಿಮೆ ಆಗುತ್ತೆ ಮತ್ತು ಶಕ್ತಿಹೀನತೆ, ಜೊತೆಗೆ ನಿಶಕ್ತಿ, ತೂಕ ಹೆಚ್ಚಳ ಆಗ್ತಕ್ಕಂಥದ್ದು, ದಪ್ಪ ಆಗ್ತಾರೆ, ಚರ್ಮದ ಶಕ್ತಿ ಕುಗ್ಗೋದು ಇತ್ಯಾದಿ. ಇದು ಹೈಪೋಥೈರಾಯ್ಡಿಸಮು. ಕ್ರೆಟಿನಿಸಮ್ ಅಂತ ಹೇಳಿದರೆ ಶಿಶುಗಳಲ್ಲಿ ಅಯೋಡಿನ್ ಕೊರತೆಯಿಂದ ಉಂಟಾಗುವಂತಹ ಜಾತೀಯ ಅಚಲ ಶಕ್ತಿ ಮತ್ತು ಬುದ್ಧಿಮತ್ತೆ ಕುಗ್ಗುವುದು ಮತ್ತು ಶರೀರ ಅಭಿವೃದ್ಧಿಯ ಒಂದು ಕೊರತೆ ಉಂಟಾಗ್ತಕ್ಕಂಥದ್ದು, ಇದು ಕ್ರೆಟಿನಿಸಮ್ ಮಕ್ಕಳಲ್ಲಿ ಬರುವಂಥದ್ದು ಅಯೋಡಿನ್ ಕೊರತೆಯಿಂದ. ಪ್ರಶ್ನೆ ಕೇಳ್ಬೋದು, ಅಯೋಡಿನ್ ಕೊರತೆಯಿಂದ ಮಕ್ಕಳಲ್ಲಿ ಅಥವಾ ಶಿಶುಗಳಲ್ಲಿ ಯಾವ ಒಂದು ಸಮಸ್ಯೆ ಉಂಟಾಗುತ್ತೆ ಅಂದರೆ ಕ್ರೆಟಿನಿಸಮ್. ಸೊ ಅದಕ್ಕೆ ಹೆಚ್ಚಿನ ಆಹಾರವನ್ನು, ಅಯೋಡಿನ್ ಇರತಕ್ಕಂತಹ ಆಹಾರವನ್ನು ಸೇವಿಸೋದ್ರ ಮೂಲಕ ಆ ರೋಗವನ್ನು ತಡೆಗಟ್ಟಬಹುದು. ಇನ್ನು ಮೂತ್ರ ಜನಕಾಂಗಗಳಲ್ಲಿ, ಕಿಡ್ನಿಯಲ್ಲಿ ಸ್ಟೋನ್ ಆಗುತ್ತೆ, ಅದಕ್ಕೆ ಯಾವ ಲವಣಗಳು ಕಾರಣ? ಹೌದಾ, ಡಾಕ್ಟ್ರ್ ಹೇಳ್ತಾರೆ, ಅಯ್ಯೋ ಟೊಮೊಟೊ ತಿನ್ನಬಾರ್ದ್ರಿ, ಅದರಾಗಿರೋ ಬೀಜ ಇರುತ್ತೆ, ಅದರಿಂದ ನಮಗೆ ಸ್ಟೋನ್ ಆಗುತ್ತೆ. ಈ ಮಂಡಕ್ಕಿ ಮೆಣಸಿನ್ಕಾಯಿ ತಿನ್ನುವಾಗ ಮಂಡಕ್ಕಿಯಲ್ಲಿರೋ ಭತ್ತ ಅದು ಹೋಗಿ ಕಲ್ಲಾಗುತ್ತೆ. ಸೊ ಈ ಥರ ಏನೇನೋ ಹೇಳ್ತಿರ್ತಾರೆ, ನೀವು ಜನರಲಾಗಿ ಕೇಳಿರ್ಬೋದು, ಅಪೆಂಡಿಕ್ಸ್ ಆಗುತ್ತೆ, ಕಿಡ್ನಿಯಲ್ಲಿ ಸ್ಟೋನ್ ಆಗುತ್ತೆ, ನೀರು ಜಾಸ್ತಿ ಕುಡಿಬೇಕು, ಬೋರ್ ನೀರು ಕುಡಿಬಾರ್ದು, ಏನೇನೋ ಹೇಳ್ತಿರ್ತಾರೆ. ಸೊ ಫೈನಲಿ ಅಲ್ಲಿ ಕಲ್ಲಾಗಲಿಕ್ಕೆ ಅಥವಾ ಅಲ್ಲಿ ಒಂದು ಹರಳುಗಳು ಉತ್ಪತ್ತಿ ಆಗಲಿಕ್ಕೆ ಕಿಡ್ನಿಯಲ್ಲಿ ಯಾವ ಲವಣಗಳು ಕಾರಣ? ಅದನ್ನು ನಾವು ಸೈಂಟಿಫಿಕ್ ಆಗಿ ಯೋಚನೆ ಮಾಡೋದಾದರೆ, ಮೂತ್ರಜನಕಾಂಗಗಳಲ್ಲಿ ಕಲ್ಲು, ಕಿಡ್ನಿ ಸ್ಟೋನ್ಸ್ ಉಂಟಾಗಲಿಕ್ಕೆ ಪ್ರಮುಖ ಕಾರಣ ಕ್ಯಾಲ್ಸಿಯಂ ಆಕ್ಸಲೇಟ್. ಆಕ್ಸಲೇಟ್ ನೆನ್ಪಿಟ್ಕೊಳ್ಳಿ, ಕ್ಯಾಲ್ಸಿಯಂ ಆಕ್ಸಲೇಟ್. ಸೊ ನಿಮ್ಮ ಆಪ್ಷನ್ಸಲ್ಲಿ ಅಲ್ಲಿ ಪ್ರಶ್ನೆ ಕೊಟ್ಟಿದ್ದು calcium bicarbonate, calcium carbonate, calcium hydroxide, calcium chloride, ಈ ರೀತಿ ನಿಮಗೆ ಆಪ್ಷನ್ಸನ್ನು ಕೊಡ್ತಾರೆ. ನೀವು ಅದರಲ್ಲಿ ಯಾವುದು ಅಂತಕ್ಕಂಥದ್ದನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅಂದರೆ ಬೇರೆ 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 ಆಪ್ಷನ್ಸನ್ನು ಕೊಡ್ತಾರೆ. Calcium carbonate, calcium oxalate, magnesium sulphate, calcium chloride, ಈ ರೀತಿ ಕೊಟ್ಟಾಗ ಆಕ್ಸಲೇಟ್ ಅಂತ ಹೇಳಿ ಆಪ್ಷನ್ ಇತ್ತಲ್ಲ, ಅದನ್ನು ನೀವು ಸೆಲೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಕ್ಯಾಲ್ಸಿಯಂ ಆಕ್ಸಲೇಟ್ ಇದು ಹೆಚ್ಚು ಸಾಮಾನ್ಯವಾದ ಕಲ್ಲು. ಇದು ಕ್ಯಾಲ್ಸಿಯಂ ಮತ್ತು ಆಕ್ಸಲೇಟ್ ಅಯಾನುಗಳಿಂದ ರೂಪುಗೊಳ್ಳುತ್ತೆ. ಕ್ಯಾಲ್ಸಿಯಂ ಫಾಸ್ಫೇಟ್ ಇದು ಕೂಡ ಕ್ಯಾಲ್ಸಿಯಂ ಮತ್ತು ಫಾಸ್ಫೇಟ್ ಲವಣಗಳ ಸಂಯೋಜನೆಯಿಂದ ಉಂಟಾಗಿರುತ್ತೆ. ಇನ್ನು ಸ್ಟ್ರುವೈಟ್ ಅಂತ ಹೇಳಿ ಕರೀತಾರೆ, ಇದು ಬ್ಯಾಕ್ಟೀರಿಯಾದಿಂದ ಅಲ್ಲೇ ಉದ್ಭವ ಆಗ್ತಕ್ಕಂಥದ್ದು. ಅಮೋನಿಯಾ, ಮೆಗ್ನೀಷಿಯಂ ಮತ್ತು ಫಾಸ್ಫೇಟ್ಗಳ ಒಟ್ಟು ಮಿಶ್ರಣ ಅಂತ ನಾವು ಅದನ್ನು ಹೇಳ್ತೀವಿ. ಇನ್ನು ಯೂರಿಕ್ ಆಮ್ಲ, ಯೂರಿಕ್ ಆಸಿಡ್, ಈ ಕಲ್ಲು ಉಪ್ಪು ತೇವದ ಕೊರತೆಯು ಮತ್ತು ಅಂದರೆ ನೀರಿನ ಅಂಶದ ಕೊರತೆ, ಯೂರಿಕ್ ಆಮ್ಲದ ಹೆಚ್ಚುವರಿ ಪ್ರಮಾಣದಿಂದ ಉತ್ಪತ್ತಿ ಆಗುತ್ತೆ. ಅಲ್ಲಿ ಕೂಡ ಅದರಿಂದನೂ ಕೂಡ ಸ್ಟೋನ್ ಆಗುತ್ತೆ. ಮೂತ್ರಜನಕಾಂಗಗಳಲ್ಲಿ ಕಲ್ಲು ದ್ರವಶಾಸ್ತ್ರ ಮತ್ತು ಆಹಾರ ನಿಯಂತ್ರಣದ ಮೂಲಕ, ಅಂದರೆ ನೀವು ಹೆಚ್ಚಿನದಾಗಿ ನೀರು ಕುಡಿಯೋದ್ರ ಮೂಲಕ, ಒಳ್ಳೆಯ ಆಹಾರ ತಿನ್ನೋದ್ರ ಮೂಲಕ ಅದನ್ನು ತಡೆಗಟ್ಟಬಹುದು ಅಂತ ಹೇಳಿ ಅಲ್ಲಿ ಫೈನಲಿ ಕೊಟ್ಟಿದ್ದಾರೆ. ಸೊ ಇನ್ನು ವಿಟಮಿನ್ಗಳ ಬಗ್ಗೆ ಮಾತಾಡೋಣ. ವಿಟಮಿನ್ಗಳಲ್ಲಿ ಕೆಲವು ವಿಟಮಿನ್ಗಳು ನೀರಲ್ಲಿ ಕರಗ್ತವೆ, ಕೆಲವೊಂದು ಕರಗೋದಿಲ್ಲ. ಹಾಗಾದರೆ ಕರಗದೇ ಇರುವ ವಿಟಮಿನ್ಗಳು ಯಾವ್ಯಾವು ಅಂತ ನಾವೀಗ ನೋಡೋಣ. ನೀರಿನಲ್ಲಿ ಕರಗದ ವಿಟಮಿನ್ಗಳು ಊಕಾಯ ಅಂತ ಕೊಟ್ಟಿದ್ದಾರೆ. ಅಂದರೆ ಇದು ಬೇಸಿಕ್ ಓವೆಲ್ಸಲ್ಲಿ ಹೇಳ್ತೀವಲ್ಲ, ADEK ಅಂತ ಹೇಳಿ ಕರಿತೀವಲ್ಲ, ADEK ಅನ್ನೋದನ್ನ ಉಕಾಯ ಅಂತ ಅವ್ರು ಕೊಟ್ಟಿದ್ದಾರೆ. ವಿಟಮಿನ್ ಎ ಇದು ನೀರಿನಲ್ಲಿ ಕರಗಲ್ಲ. ಸೊ ಇದು ಬೀಟಾ ನೆನ್ಪಿಟ್ಕೊಳ್ಳಿ, ರೆಟಿನಾಲ್ ಅಂತ ಕರೀತಾರೆ. ಇಲ್ಲಿ ನಾನು ನಿಮ್ಗೆ ಯಾಕೆ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಅಂದರೆ, ಈ ರಾಸಾಯನಿಕ ಹೆಸರು ಕೂಡ ಇಂಪಾರ್ಟೆಂಟೇ, ಅದನ್ನು ಪರೀಕ್ಷೆಯಲ್ಲಿ ಕೇಳ್ತಾರೆ, ಹೌದು ಅಲ್ವೋ? ಎಸ್, ರೆಟಿನಾಲ್, ವಿಟಮಿನ್ ಎ ಅಂದರೆ ರೆಟಿನಾಲ್. ಬೀಟಾ ಕೆರೋಟಿನ್ ಮತ್ತು ಇತರ ಕೆರೋಟಿನಾಯ್ಡ್ಸ್ಗಳು ರೂಪದಲ್ಲಿ ಆಹಾರದಲ್ಲಿ ಇದು ದೊರೆಯುತ್ತೆ. ಇದು ದೃಷ್ಟಿಯ ಆರೋಗ್ಯ ಮತ್ತು ಚರ್ಮದ ಆರೋಗ್ಯಕ್ಕೆ ಬಹಳಷ್ಟು ಯೂಸ್ಫುಲ್ ಆಗಿದೆ ಮತ್ತು ಬೇಕಾಗಿದೆ. ಅದು vitamin A. Deficiency of vitamin A leads to the blindness, night blindness ಅಥವಾ ವಿಷನ್ ಕಡಿಮೆ ಆಗ್ತಕ್ಕಂಥದ್ದು, ಕಣ್ಣಿನ ದೃಷ್ಟಿ ಮಂದ ಆಗ್ತಕ್ಕಂಥದ್ದು ಎಲ್ಲ ಆಗುತ್ತೆ. ಹಾಗಾಗಿ ವಿಟಮಿನ್ ಎನ ಚೆನ್ನಾಗಿ ನೀವು ತಗೋಬೇಕು. ಅದನ್ನು ರೆಟಿನಾಲ್ ಅಂತ ಕೂಡ ಕರೀತಾರೆ. ಇನ್ನು ವಿಟಮಿನ್ ಡಿ, ಸೊ ಇದು ಚರ್ಮದ ಮೂಲಕ ಸೂರ್ಯನ ಕಿರಣಗಳಿಂದ ಉತ್ಪತ್ತಿಯಾಗುತ್ತೆ ಮತ್ತು ಆರೋಗ್ಯವನ್ನು ಉತ್ತಮಗೊಳ್ಳಲಿಕ್ಕೆ ಮತ್ತು ಮೂಳೆಗಳ ಒಂದು ಹೆಚ್ಚಿನ ಬೆಳವಣಿಗೆಗೆ, ಗಟ್ಟಿಯಾಗಲಿಕ್ಕೆ ವಿಟಮಿನ್ ಡಿ ನಮಗೆ ಹೆಲ್ಪ್ಫುಲ್ ಆಗಿದೆ. ಸೊ ಇದನ್ನು ಕ್ಯಾಲ್ಸಿಫೆರಾಲ್ ಅಂತ ಹೇಳಿ ರಾಸಾಯನಿಕ ಹೆಸರನ್ನು ಕರೀತಾರೆ. ಇನ್ನು ವಿಟಮಿನ್ ಇ, ಸೊ ಇದು ಆಂಟಿ ಆಕ್ಸಿಡೆಂಟ್ ಆಗಿ ನಮಗೆ ಕಾರ್ಯನಿರ್ವಹಿಸುತ್ತೆ, ಕೋಶಗಳ ಹಾನಿಯನ್ನು ರಕ್ಷಿಸುತ್ತೆ. ಇದು ಒಂಥರ ನಮಗೆ ಸೆಕ್ಯೂರಿಟಿ ಗಾರ್ಡ್ ಇದ್ದಂಗೆ, ಬಾಡಿ ಗಾರ್ಡ್ ಇದ್ದಂಗೆ. ಸೊ ಹಾಗಾಗಿ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಟೋಕೋಫೆರಾಲ್ ಅಂತ ಹೇಳಿ ಅದನ್ನು ಕರೀತಾರೆ, ರಾಸಾಯನಿಕ ಹೆಸರು tocopherol. Next vitamin K. So vitamin K ಅಂತಕ್ಕಂಥದ್ದು ಇದು ರಕ್ತದ ಎಲ್ಲಿ ಮತ್ತು ಕಲೆಸ್ ಮತ್ತು ವಿಟಮಿನ್ ಕೆ ಅಂತಕ್ಕಂಥದ್ದು ನಮ್ಮ ದೇಹದಲ್ಲಿರ್ತಕ್ಕಂಥ ರಕ್ತದ ಒಂದು ಅಂಶವನ್ನು ಹೆಚ್ಚಿನದಾಗಿ ಆರೋಗ್ಯಯುತವಾಗಿ ಮತ್ತು ಹಲ್ಲುಗಳ ಸಮಸ್ಯೆಗಳನ್ನು ಬರದೇ ಇರೋ ಥರ ನೋಡ್ಕೊಳ್ಳಿಕ್ಕೆ ಸಹಾಯವನ್ನು ಮಾಡುತ್ತೆ. ಫೈಲೋಕ್ವಿನ್ ಮತ್ತು ಮೆಲಾಕ್ವಿನ್ ಅಂತೇಳಿ ಕರೀತಾರೆ ಇದರ ಒಂದು ರಾಸಾಯನಿಕ ಹೆಸರು. ಇವೆಲ್ಲವೂ ಕೂಡ ನೀರಿನಲ್ಲಿ ಕರಗೋದಿಲ್ಲ, ಆದರೆ ಎಣ್ಣೆಯಲ್ಲಿ ಕರಗ್ತವೆ. ಇನ್ನು ನೀರಿನಲ್ಲಿ ಕರಗುವ ವಿಟಮಿನ್ಗಳ ಬಗ್ಗೆ ನಾವು ನೋಡೋದಾದರೆ ಬಿನ ಎಲ್ಲ ವಿಟಮಿನ್ಗಳು B1, B2, B3, B5, B6, B7, B9, B12 ಇವೇನಿದಾವೆ ಅವೆಲ್ಲವೂ ಕೂಡ ನೀರಿನಲ್ಲಿ ಕರಗ್ತವೆ. B1 ಅಂದರೆ ಥಯಾಮಿನ್, ಶಕ್ತಿ ಉತ್ಪಾದನೆ ಮತ್ತು ನರಮತಂತ್ರಿ ಅಂದರೆ ನರ್ವ್ಸ್ಗಳ ಒಂದು ಚಟುವಟಿಕೆಗೆ ನೆರವಾಗುತ್ತೆ. B2 ಇದು ಬಂದು ತೀವ್ರ ಶಕ್ತಿ ಉತ್ಪಾದನೆ ಮತ್ತು ತ್ವಚೆಯ ಆರೋಗ್ಯವನ್ನು ಕಾಪಾಡಿಕೊಳ್ಳೋಕೆ. B3 ಬಂದು ಚರ್ಮದ ಚಟುವಟಿಕೆ ಮತ್ತು ಚಯಾಪಚಯ ಆರೋಗ್ಯ, ಜೈವ ರಾಸಾಯನಿಕ ಕ್ರಿಯೆಗಳಿಗೆ ಹೆಲ್ಪ್ ಮಾಡುತ್ತೆ. B5 ಇದು ಶಕ್ತಿ ಉತ್ಪಾದನೆ ಮತ್ತು ತ್ವಚೆಯ ಆರೋಗ್ಯವನ್ನು ಹೆಚ್ಚಿಸುತ್ತೆ. ಜೊತೆಗೆ B6 ಇದು ಅಮೈನೋ ಆಮ್ಲ ಮೆಟಬಾಲಿಸಮ್ನ ಒಂದು ಭಾಗವಾಗಿ ಕೆಲಸ ಮಾಡುತ್ತೆ. B7 ಶಕ್ತಿ ಉತ್ಪಾದನೆ ಮತ್ತು ಕೂದಲು, ಚರ್ಮ ಆರೋಗ್ಯಕ್ಕೆ ಸಹಾಯವನ್ನು ಮಾಡುತ್ತೆ. ಇವೆಲ್ಲ ನೀರಲ್ಲಿ ಕರಗ್ತವೆ. ಇನ್ನು B9 ಇದು DNA ಸಂಶ್ಲೇಷಣೆ ಮತ್ತು ಕೋಶದ ಕೇಶಕೋಶ ಅಂದರೆ ಕೂದಲು ಅಭಿವೃದ್ಧಿಗೆ ಸಹಾಯವನ್ನು ಮಾಡುತ್ತೆ. B12 ಇದು ರಕ್ತ ವಿಶ್ಲೇಷಣೆಯು ಮತ್ತು ನರ್ಸಿಂಗ್ ಆರೋಗ್ಯಕ್ಕೆ, ಅಂದರೆ ನಮ್ಮ ದೇಹದ ಉತ್ತಮ ಬೆಳವಣಿಗೆಗೆ ಸಹಾಯ ಶುಶ್ರೂಷೆಯನ್ನು ಮಾಡುತ್ತೆ ಅಂತಕ್ಕಂಥದ್ದು ಬಿನ ಎಲ್ಲ ಒಂದು ವಿಟಮಿನ್ಗಳು. ಇನ್ನು ವಿಟಮಿನ್ ಸಿ, ಆಸ್ಕಾರ್ಬಿಕ್ ಆಮ್ಲ ಅಂತ ಕೂಡ ಅದನ್ನು ಕರಿತೀವಿ. ಇದು ಶಕ್ತಿ ಶ್ರೇಣಿಯಲ್ಲಿ ಆಂಟಿ ಆಕ್ಸಿಡೆಂಟ್ ಆಗಿ ಕಾರ್ಯನಿರ್ವಹಿಸುತ್ತೆ. ಈಗ ನೋಡಿ, ಸಾಕಷ್ಟು ಜನ ಕೋವಿಡ್ ಬಂದಾಗ ಡಾಕ್ಟರ್ಗಳು ಹೇಳ್ತಿದ್ರು, ವಿಟಮಿನ್ ಸಿ ಇರುವಂಥ ಒಂದು ಚೀಪ ಮಾತ್ರೆ ಕೊಡೋರು, ಇದನ್ನು ನುಂಗ್ರಿ, ಡೋಲೋ 650 ತಿನ್ರಿ, ವಿಟಮಿನ್ ಸಿ ಇರುವಂಥ ಒಂದು ಮಾತ್ರೆನ ಚೀಪ್ರಿ ಅಷ್ಟೇ ಹೇಳ್ತಾ ಇದೆ. ಅದೆಲ್ಲ ವೈರಲ್ ಆಗಿತ್ತು, ವಿಡಿಯೋ ನೋಡಿದ್ರಿ ನೀವು. ಅದರ ವಿಟಮಿನ್ ಸಿ ಬಂದು ದೇಹದಲ್ಲಿ ಶಕ್ತಿ ಉತ್ಪತ್ತಿ, ಇಮ್ಯೂನ್ ಸಿಸ್ಟಮನ್ನು ಹೆಚ್ಚಿಗೆ ಮಾಡುತ್ತೆ, ಆ ಒಂದು ಕೆಲಸವನ್ನು ಮಾಡುತ್ತೆ. ವಿಟಮಿನ್ ಸಿ ಇದು ಹುಳಿ ಇರ್ತಕ್ಕಂಥ ಹಣ್ಣುಗಳಿದೆಲ್ಲ, ಕಿತ್ತಳೆ ಹಣ್ಣು, ಅದರಲ್ಲಿ ತುಂಬ ಹೇರಳವಾಗಿರುತ್ತೆ. ಅದನ್ನು ಕೂಡ ನಾವು ಬಳಸಿಕೆ ಮಾಡ್ಬೋದು. ಇದಿಷ್ಟು ನೀರಿನಲ್ಲಿ ಕರಗುವಂತಹ ವಿಟಮಿನ್ಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ಕೊಡಿ. ಸಾಕಷ್ಟು ಪ್ರಶ್ನೆಗಳಿದ್ದು, ಸೊ ನಾನು ನಿಮಗೆ ಈಸಿ ಆಗಲಿ ಅಂತೇಳಿ ನನಗೆ ಗೊತ್ತಿರೋಷ್ಟು ಪ್ರಶ್ನೆಗಳಿಗೆ ಒಂದಷ್ಟು ಡೀಟೇಲ್ ನೋಟ್ಸನ್ನು ಮಾಡಿಕೊಂಡು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡಿದ್ದೆ. ಇದು ನನ್ನ ಮೊದಲ ಪ್ರಯತ್ನ. ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ, ಇಲ್ಲಿ ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಅನಿಸಿದ್ರೆ, ಸೊ ಗೊತ್ತಿರೋವಂಥವ್ರು, ಇದ್ರ ಬಗ್ಗೆ ಓದ್ಕೊಂಡಿರೋರು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಆ್ಯಸ್ ಎ ಎಜುಕೇಷನಲ್ ಪರ್ಪಸ್ ನಿಮಗೆ ಈ ಮಾಹಿತಿ ತಿಳಿಸ್ಕೊಡ್ಬೇಕು ಅಂತ, ನಾನು ಕೂಡ ರಿಪೀಟ್ ಮಾಡ್ಬೋದು, ನಾನು ಕೂಡ ಕಲಿಬೋದು ಅಂತ ಹೇಳಿ ನಿಮಗೆ ಕ್ಲಾಸನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಕ್ಲಾಸ್ನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈಗಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಸಿಗುತ್ತೆ. ಧನ್ಯವಾದಗಳು.